ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. SUDHIMANE DIGITAL ಮೀಡಿಯಾಕ್ಕೆ ಸ್ವಾಗತ. ಸಾಗರದ ಸರ್ಕಾರಿ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಕಳೆದ 5 ದಿನಗಳಿಂದ ವೃದ್ಧರು ಒಬ್ಬರು ಚಿಕಿತ್ಸೆ ಪಡೆಯುತ್ತಿದ್ದು, ಕುಟುಂಬಸ್ಥರು ಇದ್ದರೂ ಇಲ್ಲದಂತಾಗಿದೆ. ಹೌದು, ಕುಂದಾಪುರ ಮೂಲದ ಶೇಖರಪ್ಪ ಪೂಜಾರಿ ಎಂಬುವವರು ವಾಯುಸಹಜ ಕಾಯಿಲೆಯಿಂದ ಬಳಲುತ್ತಿದ್ದು, ಸ್ಥಳೀಯ ಕಳೆದ 5 ದಿನಗಳ ಹಿಂದೆ ಸಾಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಶೇಖರ ಪೂಜಾರಿರವರು ಕುಟುಂಬಸ್ಥರು ಇದ್ದರೂ ಇಲ್ಲದಂತಾಗಿದೆ. ಈ ವಿಚಾರ ತಿಳಿದ ಸಾಗರದ SYS ತಂಡದ ಸದಸ್ಯರು ಆಸ್ಪತ್ರೆಗೆ ಭೇಟಿ ನೀಡಿ ವೃದ್ಧರ ಕುಟುಂಬಸ್ಥರಿಗೆ ಸಂಪರ್ಕ ಮಾಡಿದ ಸಂದರ್ಭದಲ್ಲಿ ವೃದ್ಧರ ಕುಟುಂಬದ ಮಾತು ನೀವೇ ಕೇಳಬೇಕು. ಒಟ್ಟಾರೆ ಈ ಘಟನೆ ದುಡ್ಡಿದ್ದರೆ ಗಂಡ ಮಕ್ಕಳು, ಅಣ್ಣ ತಮ್ಮ, ದುಡ್ಡು ಖಾಲಿ ಆದರೆ ಯಾವುದೂ ಬೇಡ. ಕಬೀರ್ ಚಿಪ್ಳಿ ಹಾಗೂ ಆರಿಫ್ ಸಾಗರ್ ಅವರ ಕುಟುಂಬಸ್ಥರಿಗೆ ಮಾತನಾಡಿದ ಸಂಪೂರ್ಣ ವಿಡಿಯೋ ನೀವು ಕೇಳಿ.
ನಮಸ್ತೆ. ನೋಡಿ, ಒಂದು ಮನುಷ್ಯತ್ವ ಮಾನವೀಯತೆ ಇಲ್ದಿದ್ದು ಜನಗಳಿದ್ದಾರೆ ಹೇಗೆ ಅಂತೇಳಿ ನೋಡಿ. ವಯಸ್ಸಾಗಿದೆ ಅವರಿಗೆ, ಇಲ್ಲೆಲ್ಲ ಹೋಟ್ಲಲ್ಲಿ ಕೆಲಸ ಮಾಡ್ತಿರಂತೆ. ಆ ಹೋಟ್ಲ್ ಅವರು ತಂದು ಇಲ್ಲಿ ಅವರಿಗೆ ಅಡ್ಮಿಟ್ ಮಾಡಿದ್ದಾರೆ. ಅವ್ರ ಮನೆಯವರಿಗೆ ಫೋನ್ ಮಾಡಿದ್ರೆ, ಈಗ ನಾವು ಕೂಡ ಮಾತಾಡಿದ್ವಿ, ರೆಸ್ಪಾನ್ಸ್ ಮಾಡಿ. ಕುಂದಾಪುರದಲ್ಲಿದ್ದಾರೆ, ಇಲ್ಲಿ ಸಾಗರದಲ್ಲಿ ಒಬ್ರು ಅವ್ರ ಅಣ್ಣ ಇದ್ದಾರೆ, ಕುಂದಾಪುರದಲ್ಲೇ ತಮ್ಮ ಇದ್ರಂತೆ, ಅವರಿಗೂ ಫೋನ್ ಮಾಡಿದ್ವಿ. ಅವ್ರು ಮಾಡಿದ್ರೆ ಅವ್ರ ತಮ್ಮ ಒಂದು ಹೇಳಿಕೆ ಕೊಡ್ತಾರೆ, ಅವ್ರು ಅಲ್ಲಿ ಸತ್ರೆ ಅಲ್ಲೇ ಸುಟ್ಬಿಡಿ, ಇಲ್ಲಿ ತರಬೇಡಿ ಅಂತ ಹೇಳ್ತಾರೆ. ಅವ್ರ ಮನೆ ಅವ್ರ ಹೆಂಡತಿ ಮಕ್ಕಳೆಲ್ಲ ಇದಾರಂತೆ, ಅವ್ರಿಗೆ ರೆಸ್ಪಾನ್ಸಿಬಲ್ ಇಲ್ಲ. 4-5 ದಿವಸ ಇವತ್ತಿಗೆ ಅವ್ರಿಗೆ ಯಾರು ನೋಡ್ಕೊಡೋರಿಲ್ಲ, ಅಲ್ಲೇ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಯಾರು ಇದು ಹೊಣೆ ಇದಕ್ಕೆ? ಅವ್ರ ಮನೆಯವರು ಫೋನ್ ಮಾಡಿದ್ರೆ ಅವ್ರಿಗೆ ಮಾತಾಡಿ ಇವ್ರಿಗೆ ಮಾತಾಡಿ ಅಂತ ಹೇಳ್ತಾರೆ. ಇದೊಂದು ಈ ರೀತಿ ಮಾನವೀಯತೆ ಮನುಷ್ಯತ್ವ ಇಲ್ದಿದ್ದು ಜನಗಳ ಮಧ್ಯೆ ಪಾಪ ಒಂದು ಅಮಾಯಕ ವಯಸ್ಸಾಗಿದೆ, ಅವ್ರನ್ನ ಯಾರು ನೋಡ್ಕೊಳ್ಳೋದೀಗ? ಅವ್ರಾಗ್ಲಿ ನಾವು ಅವರು ಫ್ಯಾಮಿಲಿ ಅವರಿಗೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ನಾಳೆ ಅವ್ರು ನಾಳೆ ಬಂದು ನಮಗೆ ಇಲ್ಲಿ ಸಾಗರದಲ್ಲಿ ಇವ್ರಿಗೆ ನೋಡ್ಕೊಳಕ್ ಆಗಲ್ಲ ಅಂತ ನಮಗೊಂದು ಬರ್ಕೊಡ್ಲಿ, ನಾವು ನಮ್ಮ ಸಂಘಟನೆಯಿಂದ ಇದು ನೋಡ್ಕೊಂಡು ಅದಕ್ಕೇನು ಆಗ್ಬೇಕು ಅವರಿಗೆ ಅದು ವ್ಯವಸ್ಥೆ ಮಾಡ್ತೀವಿ. ನಮಸ್ತೆ. ನೋಡಿ, ಒಂದು ಮನುಷ್ಯತ್ವ ಮಾನವೀಯತೆ ಇಲ್ದಿದ್ದು ಜನಗಳಿದ್ದಾರೆ ಹೇಗೆ ಅಂತೇಳಿ ನೋಡಿ. ವಯಸ್ಸಾಗಿದೆ ಅವರಿಗೆ, ಇಲ್ಲೆಲ್ಲ ಹೋಟ್ಲಲ್ಲಿ ಕೆಲಸ ಮಾಡ್ತಿರಂತೆ. ಆ ಹೋಟ್ಲ್ ಅವರು ತಂದು ಇಲ್ಲಿ ಅವರಿಗೆ ಅಡ್ಮಿಟ್ ಮಾಡಿದ್ದಾರೆ. ಅವ್ರ ಮನೆಯವರಿಗೆ ಫೋನ್ ಮಾಡಿದ್ರೆ, ಈಗ ನಾವು ಕೂಡ ಮಾತಾಡಿದ್ವಿ, ರೆಸ್ಪಾನ್ಸ್ ಮಾಡಿ. ಕುಂದಾಪುರದಲ್ಲಿದ್ದಾರೆ, ಇಲ್ಲಿ ಸಾಗರದಲ್ಲಿ ಒಬ್ರು ಅವ್ರ ಅಣ್ಣ ಇದ್ದಾರೆ, ಕುಂದಾಪುರದಲ್ಲೇ ತಮ್ಮ ಇದ್ರಂತೆ, ಅವರಿಗೂ ಫೋನ್ ಮಾಡಿದ್ವಿ. ಅವ್ರು ಮಾಡಿದ್ರೆ ಅವ್ರ ತಮ್ಮ ಒಂದು ಹೇಳಿಕೆ ಕೊಡ್ತಾರೆ, ಅವ್ರು ಅಲ್ಲಿ ಸತ್ರೆ ಅಲ್ಲೇ ಸುಟ್ಬಿಡಿ, ಇಲ್ಲಿ ತರಬೇಡಿ ಅಂತ ಹೇಳ್ತಾರೆ. ಅವ್ರ ಮನೆ ಅವ್ರ ಹೆಂಡತಿ ಮಕ್ಕಳೆಲ್ಲ ಇದಾರಂತೆ, ಅವ್ರಿಗೆ ರೆಸ್ಪಾನ್ಸಿಬಲ್ ಇಲ್ಲ. 4-5 ದಿವಸ ಇವತ್ತಿಗೆ ಅವ್ರಿಗೆ ಯಾರು ನೋಡ್ಕೊಡೋರಿಲ್ಲ, ಅಲ್ಲೇ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಯಾರು ಇದು ಹೊಣೆ ಇದಕ್ಕೆ? ಅವ್ರ ಮನೆಯವರು ಫೋನ್ ಮಾಡಿದ್ರೆ ಅವ್ರಿಗೆ ಮಾತಾಡಿ ಇವ್ರಿಗೆ ಮಾತಾಡಿ ಅಂತ ಹೇಳ್ತಾರೆ. ಇದೊಂದು ಈ ರೀತಿ ಮಾನವೀಯತೆ ಮನುಷ್ಯತ್ವ ಇಲ್ದಿದ್ದು ಜನಗಳ ಮಧ್ಯೆ ಪಾಪ ಒಂದು ಅಮಾಯಕ ವಯಸ್ಸಾಗಿದೆ, ಅವ್ರನ್ನ ಯಾರು ನೋಡ್ಕೊಳ್ಳೋದೀಗ? ಅವ್ರಾಗ್ಲಿ ನಾವು ಅವರು ಫ್ಯಾಮಿಲಿ ಅವರಿಗೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ನಾಳೆ ಅವ್ರು ನಾಳೆ ಬಂದು ನಮಗೆ ಇಲ್ಲಿ ಸಾಗರದಲ್ಲಿ ಇವ್ರಿಗೆ ನೋಡ್ಕೊಳಕ್ ಆಗಲ್ಲ ಅಂತ ನಮಗೊಂದು ಬರ್ಕೊಡ್ಲಿ, ನಾವು ನಮ್ಮ ಸಂಘಟನೆಯಿಂದ ಇದು ನೋಡ್ಕೊಂಡು ಅದಕ್ಕೇನು ಆಗ್ಬೇಕು ಅವರಿಗೆ ಅದು ವ್ಯವಸ್ಥೆ ಮಾಡ್ತೀವಿ.
ಕುಮಾರ ಅಂತೇಳಿ.
ಏನಿಲ್ಲ ಸರ್, ನಂಗೆ ಸಂಬಂಧ ಇಲ್ಲ. ಒಟ್ಟು ನಮ್ಮ ಅಲ್ಲಿ ಒಂದೊಂದ್ ದಿನ ನಾವು ಊಟಕ್ಕೆ ಹೋಗ್ತಿದ್ವಿ, ನಾವು ಪರಿಚಯ ಇದ್ರು, ಅಲ್ಲಿ ಮಾತಾಡಿಸ್ತಿದ್ವಿ. ಆಮೇಲೆ ನಮಗೂ ಒಂದ್ ಸ್ವಲ್ಪ ತಂದೆ ಸ್ಥಾನದಲ್ಲಿ ಅವರು, ನಮ್ ತಂದೆನೂ ಇಲ್ಲ ಆಗಿತ್ತು, ಇವರೇ ಒಂದ್ ತಂದೆ ತರ ನಾವು ಅಲ್ಲಿ ಮಾತಾಡಿಸ್ಕೊಂಡು ಚೆನ್ನಾಗಿ ಇದ್ ಮಾಡ್ತಿದ್ವಿ. ಆಮೇಲೆ ಹುಷಾರಿಲ್ಲ ಅಂತ ಗೊತ್ತಾದ ತಕ್ಷಣ ಸೀದಾ ಹಾಸ್ಪಿಟ್ಲಿಗೆ ಬಂದ್ವಿ. ಅವ್ರ ಫ್ಯಾಮಿಲಿಯವರಿಗೆಲ್ಲ ಫೋನ್ ಮಾಡಿದ್ವಿ. ಫ್ಯಾಮಿಲಿಯವ್ರಿಗೆ ಫೋನ್ ಮಾಡಿದ್ರು, ಫ್ಯಾಮಿಲಿಯವ್ರು ಯಾರು ಫೋನ್ ಎತ್ತಾ ಇಲ್ಲ. ಎತ್ತಾರೆ, ನೀವೆಂತಾರು ನೀವೇ ಇದ್ ಮಾಡ್ಕೊಳ್ರಿ, ನಮಗ್ ಸಂಬಂಧ ಇಲ್ಲ ಅದು ಅಂತಾರೆ. ಅವರು ಹೋಟ್ಲ್ ಕೆಲಸನೂ ಮಾಡ್ತಾರೆ, ಮತ್ತೆ ಎರಡೆರಡು ದಿನ ಹೋಟ್ಲಲ್ಲಿ ಇರ್ತಾರೆ, ಎರಡೆರಡು ದಿನ ಹೊರಗಡೆ ಇರ್ತಾರೆ. ಎಲ್ಲಿರ್ತಾರ ಅಂತ ಹೇಳಕ್ ಬರಲ್ಲ ಅವ್ರು.
ಹಲೋ, ನಮಸ್ತೆ.
ಈಗ 5 ದಿನ ಆತ್ಲ.
ಹಲೋ.
ಹಾ.
ಎಲ್ಲಿದ್ರಿ?